ಜನವರಿ 5ಕ್ಕೆ ಸಿದ್ದರಾಮಯ್ಯ ಸೃಷ್ಟಿಸ್ತಾರ ಹೊಸ ದಾಖಲೆ. ಅಂದುಕೊಂಡಂತೆ ನಡೆದ್ರೆ ಇವರೇ ರಾಜ್ಯದ ಸುದೀರ್ಘ ಸಿಎಂ. ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಜನವರಿ 5 ಮಹತ್ವದ ದಿನ. ಜನವರಿ 5 ಪೂರ್ಣಗೊಳಿಸಿದ್ರೆ ಸಿದ್ದರಾಮಯ್ಯ ಹೊಸ ದಾಖಲೆ. ಸುದೀರ್ಘ ಅವಧಿ ಆಡಳಿತ ನಡೆಸಿದ ಸಿಎಂ ಎಂಬ ಪಟ್ಟಕ್ಕೆ ಭಾಜನರಾಗ್ತಾರ ಸಿದ್ದು? ಜನವರಿ 5 ಬಂದರೆ ದೇವರಾಜ ಅರಸು ದಾಖಲೆ ಮುರಿತಾರ ಸಿದ್ದು? ಸುದೀರ್ಘ ಅವಧಿಗೆ ಸಿಎಂ ಆಗಿ ದಾಖಲೆ ನಿರ್ಮಿಸಿದ್ರು ದೇವರಾಜ ಅರಸು. 7 ವರ್ಷ 7 ತಿಂಗಳ ಕಾಲ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು. ಹೌದು, ಇದೇ ಜನವರಿ 5ಕ್ಕೆ ಸಿದ್ದರಾಮಯ್ಯ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡ್ತಾರಾ ಎಂಬಂತ ಕುತೂಹಲದ ಪ್ರಶ್ನೆ ಉದ್ಭವವಾಗಿದೆ. ಅಂದುಕೊಂಡಂತೆ ನಡೆದ್ರೆ ಇವರೇ ರಾಜ್ಯದ ಸುದೀರ್ಘ ಸಿಎಂ ಆಗ್ತಾರೆ. ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಜನವರಿ 5 ನಿಜಕ್ಕೂ ಮಹತ್ವದ ದಿನ. ಜನವರಿ 5 ಪೂರ್ಣಗೊಳಿಸಿದ್ರೆ ಸಿದ್ದರಾಮಯ್ಯ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡ್ತಾರೆ. ಸುದೀರ್ಘ ಅವಧಿ ಆಡಳಿತ ನಡೆಸಿದಂತಹ ಸಿಎಂ ಎಂಬಂತ ಪಟ್ಟಕ್ಕೂ ಕೂಡ ಭಾಜನರಾಗ್ತಾರೆ ಸಿದ್ದರಾಮಯ್ಯ.